ಔದಾರ್ಯ ತಾಯಿ ನೀತಿಗೆ ಧೈರ್ಯವೇ ತಂದೆ, ಸ್ವಾಧಿಪತ್ಯದೆ ನೀನು ಬಾಳನಾಳುವೊಡೆ. ಹೋದುದನು ನೆನೆಯದಿರು, ಬರುವುದಕ್ಕೆ ಸಿದ್ಧನಿರು, ಆದನಿತು ಸಂತೋಷ ಮಂಕುತಿಮ್ಮ.
ನಮ್ಮ ಜೀವನವನ್ನ ನಾವು ನಮ್ಮ ಸ್ವಾಧೀನದಲ್ಲೇ ನಡೆಸ್ಕೊಳ್ಬೇಕು ಅಂತಂದ್ರೆ ಅದಕ್ಕೆ ಒಂದು ರೀತಿಯ ನೀತಿಬದ್ಧವಾದ ಜೀವನ ನಾವು ನಡೆಸಬೇಕು. ಆ ನೀತಿಬದ್ಧವಾದ ಜೀವನವನ್ನ ನಾವು ನಡೆಸ್ತಾ ಇದ್ದೀವಿ ಅಂದಾಗ ಅದಕ್ಕೆ ಆ ನಮ್ಮ ಜೀವನಕ್ಕೆ ನಮಗೆ ಧೈರ್ಯ ಬೇಕಲ್ಲ, ಆ ಧೈರ್ಯವೇ ನಮಗೆ ತಂದೆ ಇದ್ದ ಹಾಗೆ ಅಂತ. ಮತ್ತೆ ನಾವು ಇನ್ನೊಬ್ಬರ ಒಂದಿಷ್ಟು ಸಲಹೆಗಳನ್ನ ಸ್ವೀಕಾರ ಮಾಡೋದು, ಇದೆಲ್ಲ ಗುಣಗಳು ಇರಬೇಕು. ಅದೇ ಔದಾರ್ಯ. ಆ ಔದಾರ್ಯನೇ ತಾಯಿ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಮತ್ತೆ ಇದಿಷ್ಟು ಇರಬೇಕಾದ್ರೆ ಇನ್ನೂ ಒಂದೆರಡು ಅಂಶಗಳು ಬಹಳ ಮುಖ್ಯ ಅಂತೆ. ಏನು ಅಂತಂದ್ರೆ, ನಾವು ಆಗ್ಲೇ ನಡೆದೋಗಿರೋದ್ರ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಳ್ಬಾರ್ದು, ಅದನ್ನ ಯೋಚನೆ ಮಾಡ್ಕೊಳ್ತಾ ಕೊರಗ್ತಾ ಕೂತ್ಕೊಳ್ಬಾರ್ದು. ಮತ್ತೆ ಮುಂದೆ ಏನ್ ಬರುತ್ತೋ ಅದಕ್ಕೆ ಯಾವಾಗ್ಲೂ ಧೈರ್ಯದಿಂದ ಸಿದ್ಧನಾಗಿರ್ಬೇಕು. ಏನ್ ಬಂದ್ರು ಎದುರಿಸ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮಗಿರ್ಬೇಕು. ಆಗ ಮಾತ್ರ ನಾವು ಸಂತೋಷವಾಗಿ ಜೀವನ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.